Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರೀತಿಯುಳ್ಳ ದೇವ್ ಜನರೇ, ಹೇಗಿದ್ದೀರಿ? ಸಂತೋಷವಾಗಿದ್ದೀರಾ? ದೇವ್ರಿಗೆ ಮಹಿಮೆ ಆಗಲಿ. ಭಾಳ ಸಂತೋಷವಾಗಿದ್ದೇವೆ. ಈ ಮುಂಜಾನೆಯಲ್ಲಿ ದೇವ್ರ ವಾಕ್ಯ ಧ್ಯಾನ ಮಾಡೋಣ. ಇವತ್ತು ನೋಡಿ, ನಿನ್ನೆ ದಿನ ಕಳೆದ ರಾತ್ರಿ ತುಂಬ ಮಳೆ ಆಗಿದೆ. ದೇವರು ಒಳ್ಳೆ ಮಳೆ ಕೊಟ್ಟಿದ್ದಾರೆ. ನಾವು ಭಾನುವಾರ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ವಿ, ನಮ್ಮ ಭಾಗಕ್ಕೆ ಮಳೆ ಇಲ್ಲ ಎಂಬುದಾಗಿ. ಸೊ ನಿನ್ನೆ ದಿನಗಳಲ್ಲಿ ರಾತ್ರಿ ಒಳ್ಳೆಯ ಮಳೆಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಸೊ ಭೂಮಿ ಕೂಡ ಬಹಳ ಇವತ್ತು ನಲುಗುತ್ತಾ ಇದೆ. ಹೌದು, ದೇವರಿಗೆ ಸ್ತೋತ್ರ. ಬಹಳ ಸಂತೋಷ ಪಡ್ತಾ ಇದೆ ಮತ್ತು ಬೆಳೆ ಕೂಡ ಬಹಳ ಚೆನ್ನಾಗಿದ್ದಾವೆ. ದೇವರಿಗೆ ಮಹಿಮೆ ಆಗಲಿ. ದೇವರು ಮಾಡಿದಂತೆಲ್ಲ ಮೇಲುಗಳಿಗಾಗಿ ದೇವರಿಗೆ ಸ್ತೋತ್ರ. ಪ್ರಿಯರೇ, ಎರಡು ಸಮುವೇಲನಿಗೆ ಬರೆದಂಥ ಮೊದಲನೆಯ ಗ್ರಂಥದಲ್ಲಿ 18ನೇ ಅಧ್ಯಾಯ ಅದರ ಮೊದಲನೇ ವಾಕ್ಯದಿಂದ ನಾವು ಇವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ದಾವೀದನು ಸೌಲನೊಡನೆ ಮಾತಾಡಿ ತೀರಿಸಿದ ಮೇಲೆ ಯೋನಾತಾನನ ಪ್ರಾಣವು ದಾವೀದನ ಪ್ರಾಣದೊಡನೆ ಒಂದಾಯಿತು. ಆಮೇನ್. ಯೋನಾತಾನನ ಪ್ರಾಣ ಮತ್ತು ದಾವೀದನ ಪ್ರಾಣ ಒಂದಾಯಿತು ಎಂಬುದಾಗಿ ಇಲ್ಲಿ ದೇವರ ವಾಕ್ಯದ ನೋಡುತ್ತೇವೆ. ಪ್ರಿಯರೇ, ದಾವೀದನಿಗೂ ಯೋನಾಥನಿಗೂ ಇರುವಂಥ ಒಂದು ಅನುಬಂಧ, ಪ್ರೀತಿ, ಸ್ನೇಹ, ಬಾಂಧವ್ಯ ಏನಂತ ಹೇಳಿದ್ರೆ, ಯೋನಾತಾನನು ಸೌಲನ ಮಗನಾಗಿದ್ದಾನೆ. ಯೋನಾತಾನನು ದಾವೀದನನ್ನ ಇಷ್ಟಪಡೋದಕ್ಕೆ ಕಾರಣ ಏನಂದ್ರೆ, ಫಿಲಿಷ್ಟಿಯರೊಂದಿಗೆ ದಾವೀದನು ಹೋರಾಟ ಮಾಡಿ ಫಿಲಿಷ್ಟಿಯರನ್ನ ಅಂದು ಆ ಭಯಂಕರವಾದಂಥ ಯುದ್ಧದಲ್ಲಿ ಸೋಲಿಸಿದಾಗ, ಅಂದರೆ ಗೊಲ್ಯಾತನೊಂದಿಗೆ ಹೋರಾಟ ಮಾಡಿ ಗೊಲ್ಯಾತನನ್ನ ಸಾಯಿಸಿದ ಮೇಲೆ ದಾವೀದನನ್ನ ಏನ್ ಮಾಡ್ತಾರಂದ್ರೆ, ಸೌಲನು ತನ್ನ ಒಂದು ಅರಮನೆಗೆ, ತನ್ನ ಆಸ್ಥಾನದಲ್ಲಿ ಇಟ್ಕೊಳ್ಬೇಕೆಂಬುದಾಗಿ ಯೋಚನೆ ಮಾಡ್ತಾನೆ. ಸೊ ಹಾಗೆ ಯೋಚನೆ ಮಾಡಿದ ನಂತರದಲ್ಲಿ ಯೋನಾತಾನನು ಏನ್ ಮಾಡ್ತಾನಂದ್ರೆ ಆತನ ಸ್ನೇಹತ್ವವನ್ನು ಬಯಸ್ತಾನೆ. ಆತನು ಯೋನಾತಾನನು ದಾವೀದನ ಸ್ನೇಹಿತನಾಗಿ ಅಲ್ಲಿ ಮುಂದೆ ಒರೆಯುವುದನ್ನು ನೋಡ್ತೇವೆ. ಸೊ ಅನೇಕ ಸಂಗತಿಗಳುಂಟು. ನಾವು ಈಗ ಕೆಳಗಿನ ಇನ್ನು ನೀವು 17ನೇ ಅಧ್ಯಾಯದ ಅನೇಕ ಭಾಗಗಳನ್ನು ಓದುವಾಗ ಅಲ್ಲಿ ಯೋನಾತಾನನಿಗೂ ದಾವೀದನಿಗೂ ಇರುವಂಥ ಸ್ನೇಹ ಸಂಬಂಧ ಬೆಳೀತಾ ಬರ್ತದೆ. ನಂತರದಲ್ಲಿ ಈ 18ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಇಲ್ಲಿ ಇವರಿಬ್ಬರ ಒಂದು ಪ್ರಾಣ, ಇವರಿಬ್ಬರ ಒಂದು ಸ್ನೇಹ ಬೆಳೆಯುವುದನ್ನು ನಾವು ಕಾಣ್ತೇವೆ. ಸೊ ನಂತರದಲ್ಲಿ ನೋಡುವಾಗ ಅವನು ಇವನನ್ನು ತನ್ನ ಪ್ರಾಣದಂತೆಯೇ ಪ್ರೀತಿಸತೊಡಗಿದನು. ಅಂದಿನಿಂದ ಸೌಲನು ದಾವೀದನನ್ನ ಅವನ ತಂದೆಯ ಮನೆಗೆ ಹೋಗಗೊಡದೆ ತನ್ನ ಬಳಿಯಲ್ಲೇ ಇಟ್ಟುಕೊಂಡನು.
ಅಂದಿನಿಂದ ಅಂತ ಹೇಳುವಾಗ ದಾವೀದನು ಅರಮನೆಗೆ ಬಂದ ನಂತರ ಈತನು ಮಾಡುವಂಥ ನಂಬಿಗಸ್ತಿಕೆಯಿಂದ ಮಾಡುವ ಕೆಲಸ ಕಾರ್ಯಗಳು, ಈತನು ಇವರ ಮನೆಯವರೊಂದಿಗೂ ಪರಿವಾರದವರೊಂದಿಗೂ ಇದ್ದು ಕೆಲಸ ಮಾಡುವಂಥ ಎಲ್ಲ ಸಮಯಗಳನ್ನು ನೆನಪು ಮಾಡಿಕೊಂಡು ದಾವೀದನನ್ನ ಸೌಲನು ಮನೆಗೆ ಕಳಿಸ್ಕೊಡ್ಲಿಲ್ಲ. ಆತನನ್ನ ಜೊತೆಯಲ್ಲೇ ಇಟ್ಟುಕೊಳ್ತಾನೆ. ಆತನನ್ನ ಮನೆಯಲ್ಲೇ ಇಟ್ಟುಕೊಂಡು ಆತನ ಜೊತೆಯಲ್ಲಿ ಇರಿಸ್ಕೊಳ್ಳೋದನ್ನು ನಾವು ಕಾಣ್ತೇವೆ. ಅದಾದ ನಂತರ ದೇವರ ವಾಕ್ಯ ಹೇಳ್ತದೆ, ಯೋನಾತಾನನು ದಾವೀದನನ್ನು ತನ್ನ ಪ್ರಾಣದಂತೆ ಪ್ರೀತಿಸಿದ್ದರಿಂದ ಅವನೊಡನೆ ಒಡಂಬಡಿಕೆ ಮಾಡಿಕೊಂಡನು. ಇದಲ್ಲದೆ ಅವನು ತನ್ನ ಮೈ ಮೇಲಿದ್ದ ನಿಲುವಂಗಿಯನ್ನು, ತನ್ನ ಯುದ್ಧ ವಸ್ತ್ರಗಳನ್ನು, ಕತ್ತಿ, ಬಿಲ್ಲು, ನಡುಕಟ್ಟುಗಳನ್ನು ದಾವೀದನಿಗೆ ಕೊಟ್ಟನು. ದಾವೀದನಾದರೂ ಸೌಲನು ಎಲ್ಲಿಗೆ ಕಳುಹಿಸಿದರೂ ಹೋಗಿ ಎಲ್ಲವನ್ನ ವಿವೇಕದಿಂದ ನಡೆಸುತ್ತಿದ್ದನು. ಆಮೇನ್, ಹಲ್ಲೆಲೂಯಾ. ಪ್ರಿಯರೇ, ದಾವೀದನಿಗಿರುವಂಥ ಜ್ಞಾನ, ದಾವೀದನಿಗಿರುವಂಥ ಒಂದು ವಿವೇಕ ಏನಂತ ಹೇಳಿದ್ರೆ, ದೇವರು ಆತನನ್ನ ತನ್ನ ಜ್ಞಾನದಿಂದ ತುಂಬಿಸಿದ್ದ. ದೇವರು ದಾವೀದನ ಮೇಲೆ ತನ್ನ ದಯೆಯನ್ನ ಇರಿಸಿದ್ದ. ಆದ್ದರಿಂದಲೇ ಆ ಗೊಲ್ಯಾತನನ್ನ ಕೊಲ್ಲುವುದಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ಗೊಲ್ಯಾತನನ್ನ ಆತನು ಯುದ್ಧ ಭೂಮಿಯಲ್ಲಿ, ರಣರಂಗ ಭೂಮಿಯಲ್ಲಿ ಆತನನ್ನ ಕೊಲ್ಲುವುದನ್ನ ನಾವು ನೋಡಿದ್ದೇವೆ. ಈ ಕಾರಣದ ನಿಮಿತ್ತವಾಗಿ ಸೌಲನು ದಾವೀದನನ್ನ ಅರಮನೆ ಒಳಗೆ ಇಟ್ಟುಕೊಳ್ತಾನೆ. ಸೊ ದಾವೀದನು ಸೌಲನು ಹೇಳಿದ ಪ್ರತಿಯೊಂದು ಮಾತನ್ನ ಚಾಚು ತಪ್ಪದೆ ವಿವೇಕದಿಂದ ಮಾಡಿಕೊಂಡು ಬರುವ ಒಬ್ಬ ಉತ್ತಮ ವ್ಯಕ್ತಿಯಾಗಿದ್ದ. ಸೊ ಆ ಉತ್ತಮವಾದ ವ್ಯಕ್ತಿಯ ಸ್ನೇಹತ್ವವನ್ನ ಯೋನಾತಾನನು ಬಯಸಿ ಯೋನಾತಾನನು ಆತನ ಪ್ರಾಣ ಸ್ನೇಹಿತನಾಗುವುದನ್ನು ನೋಡಿಸ್ತಾನೆ. ಆತನ ಪ್ರಾಣದಂತೆಯೇ ಪ್ರೀತಿಸಿದನು ಎಂಬುದಾಗಿ. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಇನ್ನು ಮುಂದೆ ನಾವು ಹಾಗೆ ದಾವೀದನ ಮತ್ತು ಯೋನಾತಾನನ ಪ್ರೀತಿ ಸ್ನೇಹವನ್ನು ನೋಡುವುದಾದರೆ, ದಾವೀದನು ಇನ್ನೂ ಹೆಚ್ಚಾಗಿ ದೇವರಿಗೆ ಮತ್ತು ಜನರಿಗೆ ಇಷ್ಟ ಆಗುವಾಗ ಸೌಲನಿಗೆ ಇಲ್ಲಿ ಹೊಟ್ಟೆ ಕಿಚ್ಚು ಬರೋದನ್ನು ನೋಡಿದ್ದೇವೆ, ಅದನ್ನು ಕೂಡ ಧ್ಯಾನ ಮಾಡಿದ್ದೇವೆ. ಆಗ ಏನಾಗುತ್ತಂದ್ರೆ, ದಾವೀದನನ್ನ ಕೊಲ್ಬೇಕಂತ ಹೇಳ್ಬಿಟ್ಟೆ ಓಡಾಡ್ತಾ ಇರ್ತಾನೆ ಸೌಲನು. ಆ ಟೈಮಲ್ಲಿ ಇದೇ ಯೋನಾತಾನನು ಆತನಿಗೆ ಬಹಳ ಹತ್ತಿರದಲ್ಲಿ ಇದ್ದುಕೊಂಡು ಆತನ ಅನೇಕ ಸಾರಿ ತಂದೆಯ ಒಂದು ವಿಪತ್ತುಗಳಿಂದ ಆತನು ತಪ್ಪಿಸ್ತಾನೆ. ಸೊ ಹೀಗೆ ಅವರಿಬ್ಬರ ಸ್ನೇಹತ್ವ ಮುಂದುವರಿಯುವುದನ್ನು ನಾವು ನೋಡಿದ್ದೇವೆ. ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ಸಂಗತಿ ಏನಂದ್ರೆ, ಯೋನಾತಾನನ ಮತ್ತು ದಾವೀದನ ಪ್ರಾಣ ಒಂದೇ ಆಯಿತು ಎಂಬುದಾಗಿ. ಸೊ ಇವತ್ತು ನಾವು ಕೂಡ ದೇವರೊಂದಿಗೆ, ದೇವರ ಪ್ರಾಣದೊಂದಿಗೆ, ದೇವರ ಸ್ನೇಹದೊಂದಿಗೆ, ದೇವರ ಒಂದು ಪ್ರೀತಿಯೊಂದಿಗೆ ನಾವು ಹೀಗೆ ಬೆರೆಯುವುದಾದರೆ, ನಮ್ಮ ಪ್ರಾಣ ದೇವರೊಂದಿಗೆ ಬೆರೆಯುವುದಾದರೆ, ಸೊ ದೇವರಿಗೆ ಮಹಿಮೆ ಆಗುತ್ತದೆ. ಅಷ್ಟೇ ಅಲ್ಲದೆ ನಾವಿರುವಂಥ ಪ್ರಾಂತ್ಯದಲ್ಲಿ ದೇವರು ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸ್ತಾನೆ. ಇಲ್ಲಿ ಸೌಲನನ್ನು ತೆಗೆದು ಹಾಕಿ ದಾವೀದನನ್ನ ಆ ಒಂದು ಪಟ್ಟಕ್ಕೆ ನಿಲ್ಲಿಸ್ತಾನೆ. ಹಾಗೆ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ಆತ್ಮ ದೇವರೊಂದಿಗೆ ನೆಲೆಗೊಂಡಿದೆನಾ? ದೇವರ ಸ್ನೇಹನ ನಾನು ಬಯಸ್ತಾ ಇದ್ದೀವಾ? ದೇವರ ಒಂದು ಆ ಒಂದು ಪೂರ್ಣ ಒಂದು ಮನಸ್ಸನ್ನು ಬಯಸ್ತಾ ಇದ್ದೀವಾ? ಇವತ್ತು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ.
ಯಾಕಂದರೆ ದೇವರು ದಯಾ ಪೂರ್ಣನಾಗಿದ್ದಾನೆ. ಆತನ ದಯೆಗೆ ನಾವು ಪಾತ್ರರಾಗಿ ಆತನ ಸ್ನೇಹತ್ವವನ್ನು ಬಯಸಿ ಆತನಲ್ಲಿ ನೆಲೆಗೊಳ್ಳುವುದಾದರೆ ಖಂಡಿತವಾಗ್ಲೂ ದಾವೀದನನ್ನು ಅಭಿಷೇಕಿಸಿದ ದೇವರು, ದಾವೀದನನ್ನು ಆಶೀರ್ವದಿಸಿದ ದೇವರು ಇವತ್ತು ನಮ್ಮನ್ನು ಕೂಡ ಆಶೀರ್ವದಿಸುವನಾಗಿದ್ದಾನೆ. ಹಾಗಾದರೆ ನಮ್ಮನ್ನು ನಾವು ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಈ ಮುಂಜಾನೆಯಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ಸಹಾಯ ಮಾಡಿದೆಪ್ಪ, ಸ್ತೋತ್ರ. ದೇವರೇ, ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರಲ್ಲಿ ಕೂಡ ನಿನ್ನನ್ನು ಪ್ರೀತಿಸುವಂತೆ, ನಿನ್ನನ್ನೇ ಕರ್ತನೆ ಬಯಸುವಂತೆ, ನಿನ್ನ ಸ್ನೇಹವನ್ನೇ ಬಯಸುವಂತೆ ಮನಸ್ಸನ್ನು ಕೊಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಕರ್ತನೆ. ದೇವ, ನಿನ್ನನ್ನು ಪ್ರೀತಿಸಿ ನಿನ್ನನ್ನು ಬಯಸುವವರೆಲ್ಲರ ಮೇಲೆ ನಿನ್ನ ದಯೆಯನ್ನು ಬಿಡುಗಡೆ ಮಾಡಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. Thank you.